ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪಬ್ಲಿಕ್ ಎಕನಾಮಿಕ್ಸ್ ಅಂದರೆ ಸಾರ್ವಜನಿಕ ಅರ್ಥಶಾಸ್ತ್ರ DSC 9ನಲ್ಲಿ ಬರ್ತಕ್ಕಂತಹ ನಾವು ಹಿಂದಿನ ಕ್ಲಾಸಲ್ಲಿ ಏನಂದ್ರೆ ಎರಡನೇ ಘಟಕವನ್ನು ಚಾಲೂ ಮಾಡಿದ್ದೆವು. ಯಾವುದಪ್ಪ ಅಂತಂದ್ರೆ ಸಾರ್ವಜನಿಕ ವರಮಾನ ಮತ್ತು ಸಾರ್ವಜನಿಕ ವೆಚ್ಚದ ಬಗ್ಗೆ ನಾವು ನೋಡ್ತಾ ಇದ್ದೆವು. ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ವರಮಾನದ ಅರ್ಥ ಮತ್ತು ಮೂಲಗಳನ್ನು ನಾವು ಹಿಂದಿನ ಕ್ಲಾಸಲ್ಲಿ ತಿಳ್ಕೊಂಡಿದ್ದೆವು. ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ನಾವು ತೆರಿಗೆಯ ಸೂತ್ರಗಳ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ತೆರಿಗೆಯ ಸೂತ್ರಗಳು. ಇಲ್ಲಿ ಸಾರ್ವಜನಿಕರು ಸರ್ಕಾರಕ್ಕೆ ತೆರಿಗೆಯನ್ನು ಪಾವತಿಸುವ ಮೂಲಕ ಹಣದ ತ್ಯಾಗವನ್ನು ಕೈಗೊಳ್ಳಬೇಕಾಗುತ್ತದೆ. ಈ ಸಾರ್ವಜನಿಕರು ಏನು ಮಾಡ್ತಾರೆ, ಸರ್ಕಾರಕ್ಕೆ ಏನು ತೆರಿಗೆಯನ್ನು ಪಾವತಿ ಮಾಡುವುದರ ಮೂಲಕ ಹಣದ ತ್ಯಾಗವನ್ನು ಮಾಡಬೇಕು, ಇಲ್ಲಿ ಕೈಗೊಳ್ಳಬೇಕಾಗ್ತೈತಿ. ಅಂದ್ರೆ ತೆರಿಗೆಯು ಸಾರ್ವಜನಿಕರ ಮೇಲೆ ಅನಿವಾರ್ಯವಾದಂತಹ ಹೊರೆಯನ್ನು ಹೇರುತ್ತದೆ. ಈ ಟ್ಯಾಕ್ಸ್ ಅಂತಕ್ಕಂಥದ್ದು ಈ ಸಾರ್ವಜನಿಕರ ಮೇಲೆ ಏನಪ್ಪ ಅಂತಂದ್ರೆ ಇದು ಅತ್ಯವಶ್ಯಕ ಅಥವಾ ಅನಿವಾರ್ಯವಾದಂತಹ ಒಂದು ಹೊರೆಯನ್ನು ಈ ಸಾರ್ವಜನಿಕರ ಮೇಲೆ ಇದು ಹೇರಲಾಗ್ತೈತಿ. ಆದರೆ ಸರ್ಕಾರದ ವರಮಾನದಲ್ಲಿ ತೆರಿಗೆಯು ಒಂದು ಪ್ರಮುಖ ಆದಾಯದ ಮೂಲವಾಗಿರುವುದರಿಂದ ಈ ಹೊರೆಯನ್ನು ಹೇರದೆ ಬೇರೆ ಮಾರ್ಗವಾಗಿರುವುದಿಲ್ಲ. ಇಲ್ಲಿ ಸರ್ಕಾರದ ವರಮಾನ ತೆರಿಗೆಯ ಒಂದು ಪ್ರಮುಖವಾದಂತಹ ಮೂಲವಾದಂಥರಿಂದ ಈ ಹೊರೆಯನ್ನು ಹೇರದೆ ಅವರ ಮೇಲೆ ಮತ್ತೊಂದು ಮಾರ್ಗವಿಲ್ಲ ಅಂತಕ್ಕಂಥದ್ದು. ಆದ್ದರಿಂದ ವಿಧಿಸಿದ ತೆರಿಗೆಯು ಸರ್ಕಾರದ ಬೊಕ್ಕಸಕ್ಕೆ ಗರಿಷ್ಠ ಸಂಪನ್ಮೂಲಗಳನ್ನು ತರುವಂತಿರಬೇಕು, ಸಾರ್ವಜನಿಕರಿಗೆ ಅನಗತ್ಯ ಹೊರೆಯುಂಟು ಮಾಡುವಂತಿರಬಾರದು ಮತ್ತು ತೆರಿಗೆಯು ಅವರವರ ಶಕ್ತಿಯನುಸಾರವಾಗಿ ಎಲ್ಲ ಜನರ ಮೇಲೆ ಒಂದೇ ಪ್ರಮಾಣದಲ್ಲಿ ಬೀಳಬೇಕು. ಇಲ್ಲಿ ತೆರಿಗೆಯು ಅನಿವಾರ್ಯವಾದಂತಹ ವಿಧಿಸಬೇಕಾಗ್ತದೆ. ಈ ತೆರಿಗೆ ಏನಪ್ಪ ಅಂತಂದ್ರೆ ಸರ್ಕಾರದ ಬೊಕ್ಕಸಕ್ಕೆ ಗರಿಷ್ಠ ಸಂಪನ್ಮೂಲಗಳನ್ನು ತರುವಂತಾಗಿರಬೇಕು, ಆದರೆ ಸಾರ್ವಜನಿಕರ ಅನಗತ್ಯವಾದಂತಹ ಹೊರೆಯನ್ನು ಉಂಟು ಮಾಡಬಾರದು. ಹಾಗೆ ತೆರಿಗೆಯ ಅವರವರ ಶಕ್ತಿಯ ಅನುಸಾರವಾದಂತಹ ಅವರ ಮೇಲೆ ತೆರಿಗೆಯನ್ನು ಮಾಡಿ ಅವರ ಮೇಲೆ ಪ್ರಮಾಣವನ್ನು ಬೀಳಬೇಕು. ಇಂತಹ ತೆರಿಗೆ ವ್ಯವಸ್ಥೆಯನ್ನು ಸೂತ್ರೀಕರಿಸಬೇಕಾದರೆ ಕೆಲವು ನಿಯಮಗಳನ್ನು ಅನುಸರಿಸಬೇಕಾಗ್ತೈತಿ. ಈ ತೆರಿಗೆಗಳನ್ನು ನಾವು ವಿಧಿಸಬೇಕಾದರೆ ಒಂದಿಷ್ಟು ಸೂತ್ರಗಳನ್ನು ನಾವು ಅನುಸರಿಸಬೇಕಾಗ್ತೈತಿ. ಇದರಲ್ಲಿ ಆಡಮ್ ಸ್ಮಿತ್ ಬಹು ಹಿಂದೆಯೇ ಇಂತಹ ನಿಯಮಗಳಲ್ಲಿ ಪ್ರತಿಪಾದಿಸಿದನು. ಆಡಮ್ ಸ್ಮಿತ್ ಅನ್ನತಕ್ಕಂಥದ್ದು ಇದರ ಹಿಂದೆಯೇ ಏನಪ್ಪ ಅಂತಂದ್ರೆ ಒಂದಿಷ್ಟು ನಿಯಮಗಳನ್ನು ಏನು ಮಾಡ್ತಾವ ಪ್ರತಿಪಾದನೆ ಮಾಡಿರ್ತಾನೆ. ಅವನ ಉದ್ಗ್ರಂಥದಲ್ಲಿ ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಬಗ್ಗೆ ಒಂದು ಶೋಧನೆಯಲ್ಲಿ 4 ತೆರಿಗೆಯ ನಿಯಮಗಳನ್ನು ಕಾಣಬಹುದು. ಈ ಒಂದು ಅವರ ಗ್ರಂಥದಲ್ಲಿ ಏನಂದ್ರೆ ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಬಗ್ಗೆ ಒಂದು ಶೋಧನೆ ಅಂತಕ್ಕಂಥ ಒಂದು 4 ತೆರಿಗೆ ನಿಯಮಗಳನ್ನು ಕಾಣಬಹುದು ಅಂತಕ್ಕಂಥ ಆಡಮ್ ಸ್ಮಿತ್ ಏನು ಮಾಡ್ತಾನ, ಬಹು ಹಿಂದೆ ಏನಪ್ಪ ಅಂತಂದ್ರೆ ಇವನು ಪ್ರತಿಪಾದನೆ ಮಾಡಿರ್ತಾನ. ಇಲ್ಲಿ ಆದ್ದರಿಂದ ಇವುಗಳಲ್ಲಿ ಆಡಮ್ ಸ್ಮಿತ್ನ ತೆರಿಗೆ ನಿಯಮಗಳು ಎಂದೇ ಕರೆಯಲಾಗುತ್ತದೆ. ಇವನಿಗೇನಪ್ಪ ಅಂತಂದ್ರೆ ಈ ನಿಯಮಗಳು ಮಾಡಿದ ಕಾರಣದಿಂದಾಗಿ ಇವನನ್ನು ಆಡಮ್ ಸ್ಮಿತ್ನ ತೆರಿಗೆ ನಿಯಮಗಳು ಎಂದೇ ನಾವು ಕರೀಲಾಗ್ತೈತಿ. ಬನ್ನಿ, ಮೊದಲನೇ ನಿಯಮ ಯಾವ ಅಂತ ನೋಡೋದಾದರೆ ಸಾಮರ್ಥ್ಯದ ನಿಯಮ ಅಂತಕ್ಕಂಥದ್ದು. ಮೊದಲನೇ ನಿಯಮ ಆಡಮ್ ಸ್ಮಿತ್ ಸಾಮರ್ಥ್ಯದ ನಿಯಮ. ಆಡಮ್ ಸ್ಮಿತ್ನನು ಮಾತುಗಳಲ್ಲಿ ಹೇಳುವುದಾದರೆ, ಪ್ರತಿಯೊಬ್ಬ ನಾಗರಿಕನು ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ, ಅಂದರೆ ಸರ್ಕಾರದ ಆಶ್ರಯದಲ್ಲಿ ತಾನು ಅನುಭವಿಸುತ್ತಿರುವ ವರಮಾನದ ಪ್ರಮಾಣಕ್ಕಿಂತ ಸಾರ್ವಜನಿಕರು ಪ್ರಮಾಣಕ್ಕೆ ತಕ್ಕಂತೆ ಸಾಧ್ಯವಾದಷ್ಟು ಕೊಡುಗೆಯನ್ನು ಸರ್ಕಾರದ ಆಸರೆಗೆ ನೀಡಬೇಕು. ಅವನೇನು ಮಾಡಿರ್ತಾನ, ಪ್ರತಿಯೊಬ್ಬ ನಾಗರಿಕನು ತನ್ನ ಸಾಮರ್ಥ್ಯಕ್ಕೆ ಏನು ಅನುಗುಣವಾಗಿ ಅಂದ್ರೆ ಈ ಸರ್ಕಾರದ ಆಶ್ರಯದಲ್ಲಿರ್ತಕ್ಕಂಥ ತಾನು ಅನುಭವಿಸುತ್ತಿರುವ ವರಮಾನದ ಪ್ರಮಾಣಕ್ಕೆ ತಕ್ಕಂತೆಯೇ ಸಾಧ್ಯವಾದಷ್ಟು ಕೊಡುಗೆಯನ್ನು ಸರ್ಕಾರದ ಆಸರೆಗೆ ನೀಡಬೇಕು ಅಂತಕ್ಕಂಥ ಒಂದು ಸಾಮರ್ಥ್ಯದ ನಿಯಮದ ಒಳಗೆ ಹೇಳ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಆದಾಯಕ್ಕೆ ತಕ್ಕಂತೆ ತೆರಿಗೆ ಕೊಡಬೇಕೆಂಬುದು ಈ ನಿಯಮದ ಸಾರ. ಈ ಸಾಮರ್ಥ್ಯದ ನಿಯಮದ ಒಂದು ನಿಯಮ ಏನಂದ್ರೆ, ಪ್ರತಿಯೊಬ್ಬ ವ್ಯಕ್ತಿಯು ಆದಾಯ ಕೊಡಲೇಬೇಕು, ಅದಕ್ಕೆ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ತೆರಿಗೆಯನ್ನು ವಿಧಿಸಬೇಕು ಅನ್ನೋದರ ಈ ನಿಯಮದ ಒಂದು ಆಶಯ. ಶ್ರೀಮಂತರಲ್ಲಿ ಹೆಚ್ಚಿನ ಆದಾಯವಿರುವುದರಿಂದ ಅವರು ಅಧಿಕ ತೆರಿಗೆಯನ್ನು ಮತ್ತು ಬಡವರಲ್ಲಿ ಕಡಿಮೆ ಆದಾಯವಿರುವುದರಿಂದ ಅವರು ಕಡಿಮೆ ತೆರಿಗೆಯನ್ನು ಪಾವತಿ ಮಾಡಬೇಕಾಗ್ತೈತಿ. ಇಲ್ಲಿ ಅವನೇನು ಹೇಳ್ತಾನಂದ್ರೆ, ಶ್ರೀಮಂತರಲ್ಲಿ ಏನಪ್ಪ ಅಂದ್ರೆ ಹಣ ಬಹಳಷ್ಟು ಇರೋದ್ರಿಂದ ಅವರಿಗೆ ಏನಪ್ಪ ಅಂತಂದ್ರೆ ಅಧಿಕವಾದಂಥ ತೆರಿಗೆಯನ್ನು ವಿಧಿಸಿ ಸರ್ಕಾರಕ್ಕೆ ಕೊಡಬೇಕು. ಅದೇ ರೀತಿ ಬಡವರಲ್ಲಿ ಕಡಿಮೆ ಆದಾಯ ಹೊಂದಿರತಕ್ಕಂಥದ್ದು, ಅದಕ್ಕೋಸ್ಕರವಾಗಿ ಬಡವರಿಗೆ ಏನಪ್ಪ ಅಂತಂದ್ರೆ ಕಡಿಮೆ ಪಾವತಿ ಮಾಡಬೇಕು ಅಂತಕ್ಕಂಥ ಈ ನಿಯಮದಲ್ಲಿ ಹೇಳ್ತಾರೆ. ಆಗ ಮಾತ್ರ ಎರಡು ವರ್ಗಗಳ ಜನರ ಕೈಗೊಳ್ಳುವ ತ್ಯಾಗ ಮತ್ತು ಅವರ ಮೇಲೆ ಬೀಳುವ ಹೊರೆಯಲ್ಲಿ ಸಮಾನತೆ ಇರ್ತೈತಿ. ಇಬ್ಬರಿಗೆ ನಾವು ಒಂದೇ ಸರ ಪ್ರಮಾಣದತ್ತ ನಾವು ತೆರಿಗೆಯನ್ನು ವಿಧಿಸಿದ್ರೆ ಈ ಇಬ್ಬರಿಗೆ ಸತ ವ್ಯತ್ಯಾಸ ಮಾಡೋದು ಆಗತ್ತೆ. ಯಾಕಂದ್ರೆ ಅವರು ಶ್ರೀಮಂತರ ವರ್ಗದವ್ರು ಏನಪ್ಪ ಅಂತಂದ್ರೆ ಪಾವತಿ ಮಾಡ್ತಾರೆ, ಆದ್ರೆ ಬಡ ವರ್ಗದವರು ಯಾವ ರೀತಿ ಪಾವತಿ ಮಾಡ್ತಾರೆ ಅಂದ್ರೆ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ನಾವು ಆ ಪ್ರಮಾಣದಲ್ಲಿ ನಾವು ಏನಂದ್ರೆ ತೆರಿಗೆಯನ್ನು ವಿಧಿಸಿದ್ರೆ ಶ್ರೀಮಂತ ವರ್ಗದವರು ಹಾಗೂ ಬಡ ವರ್ಗದವರಿಗೆ ಸತ ಸಮಾನ ರೀತಿಯಂಥ ಹೊರೆಯನ್ನು ಬೀಳ್ತೈತಿ ಅಂತಕ್ಕಂಥ ಮೊದಲನೇ ನಿಯಮದಲ್ಲಿ ಇವ್ರು ಏನು ಮಾಡ್ತಾರೆ ಹೇಳ್ತಾರೆ. ಇನ್ನು ಎರಡನೇ ನಿಯಮದಲ್ಲಿ ನಿಶ್ಚಿತತೆಯ ನಿಯಮ. ಇಲ್ಲಿ ವ್ಯಕ್ತಿಯು ಪಾವತಿಸುವ ತೆರಿಗೆಯಲ್ಲಿ ನಿಶ್ಚಿತತೆ ಇರಬೇಕೇ ಹೊರತು ಸ್ವಚ್ಛ ಇರಬಾರದು. ಅಂದರೆ ಈ ವ್ಯಕ್ತಿಯು ಪಾವತಿಸುವ ತೆರಿಗೆಯಲ್ಲಿ ನಿಶ್ಚಿತತೆ ಇರಬೇಕೇ ಹೊರತು ಸ್ವೇಚ್ಛೆ ಇರಬಾರದು ಅಂತಕ್ಕಂಥದ್ದು. ತೆರಿಗೆಯ ಮೊತ್ತ, ಅದನ್ನು ಪಾವತಿ ಮಾಡುವ ವಿಧಾನ ಮತ್ತು ಸಮಯ ಇವುಗಳಿಗೆ ತೆರಿಗೆದಾರನೇ ಸ್ಪಷ್ಟವಾಗಿ ತಿಳಿದಿರಬೇಕು. ಈ ಟ್ಯಾಕ್ಸ್ ಅಂತಕ್ಕಂಥದ್ದು ಈ ಪಾವತಿ ಮಾಡುವ ಮೊತ್ತ ಏನಿರ್ತದ, ಪಾವತಿ ಮಾಡುವಂಥ ವಿಧಾನ ಮತ್ತು ಸಮಯ ಇವುಗಳಲ್ಲಿ ತೆರಿಗೆದಾರನು ಯಾರು ವಿಧಿಸ್ತಾರಲ್ಲ ಅವನಿಗಿದು ತಿಳಿದಿರಬೇಕಂತಕ್ಕಂಥದ್ದು. ಆಗ ಮಾತ್ರ ತೆರಿಗೆದಾರನು ತನ್ನ ಆದಾಯ ಮತ್ತು ವೆಚ್ಚವನ್ನು ಹೊಂದಿಸಿಕೊಂಡು ತೆರಿಗೆ ನೀಡಲು ಸಿದ್ಧನಾಗಿರುತ್ತಾನೆ. ಈಗ ಯಾವುದಾದ್ರೂ ಒಂದು ಸಣ್ಣ ವ್ಯಾಪಾರಿಗಳು ವ್ಯಾಪಾರ ಮಾಡತಕ್ಕಂಥನೆ ಅವರಿಗೆ ತೆರಿಗೆಯನ್ನು ವಿಧಿಸಿದ್ರೆ ಆ ಸಂದರ್ಭಕ್ಕೆ ಅವನಲ್ಲಿ ಹಣವಿರೋದಿಲ್ಲ. ಅದಕ್ಕಾಗಿ ಅವನಿಗೆ ಚಿಂತೆ ಉಂಟಾಗ್ತೈತಿ. ಅದಕ್ಕೋಸ್ಕರವಾಗಿ ಅವನ ಸಾಮರ್ಥ್ಯಕ್ಕೆ ತಕ್ಕಂತೆ ಯಾವ ರೀತಿಯಾದಂಥ ತೆರಿಗೆಯನ್ನು ವಿಧಿಸಬೇಕು ಅಂತಕ್ಕಂಥ ಆ ಸಮಯಕ್ಕೆ ಅನುಗುಣವಾಗಿ ಅವನು ಸಿದ್ಧತೆ ಮಾಡಿಕೊಂಡಿದ್ರೆ ಅವನಿಗೆ ತೆರಿಗೆ ವಿಧಿಸಲು ಸಹಾಯವಾಗ್ತೈತಿ. ಅದೇ ರೀತಿ ತೆರಿಗೆಯಲ್ಲಿ ನಿಶ್ಚಿತತೆ ಇಲ್ಲದಿದ್ದರೆ ತೆರಿಗೆದಾರನು ಅನಗತ್ಯ ತೊಂದರೆಯಾಗುತ್ತದೆ ಮತ್ತು ತೆರಿಗೆ ಅಧಿಕಾರಗಳು ಅವನ ಮೇಲೆ ದರ್ಪ ತೋರಿಸಲು ಅವಕಾಶವಿರುತ್ತದೆ. ಆದ್ದರಿಂದ ತೆರಿಗೆಯಲ್ಲಿ ನಿಶ್ಚಿತತೆ ಇಲ್ಲದಿದ್ದರೆ ಅದರಲ್ಲಿ ನಿರಂಕುಶತೆ ಲಕ್ಷಣವಿರಿಸುತ್ತದೆ. ಅದೇ ರೀತಿ ತೆರಿಗೆದಾರನ ದೃಷ್ಟಿಯಿಂದ ಮಾತ್ರವಲ್ಲದೆ ಸರ್ಕಾರದ ದೃಷ್ಟಿಯಿಂದಲೂ ನಿಶ್ಚಿತತೆ ಅವಶ್ಯಕವಾಗಿರುತ್ತದೆ. ಇಲ್ಲಿ ತೆರಿಗೆಯಿಂದ ಎಷ್ಟು ಮೊತ್ತ ದೊರೆಯಬಹುದು ಹಾಗೂ ಯಾವ ಸಮಯದಲ್ಲಿ ದೊರೆಯಬಹುದು ಎಂಬುದು ಸರ್ಕಾರಕ್ಕೆ ಮೊದಲೇ ತಿಳಿದಿದ್ದರೆ ಹಿತಕರ ಅಂತಕ್ಕಂಥದ್ದು. ಈ ತೆರಿಗೆದಾರನ ದೃಷ್ಟಿಯಲ್ಲಿ ಮಾತ್ರವಲ್ಲದೆ ಈ ಸರ್ಕಾರ ದೃಷ್ಟಿಯಲ್ಲಿ ಸಹ ನಿಶ್ಚಿತತೆ ಅವಶ್ಯಕವಾಗಿರಬೇಕು. ಯಾಕಪ್ಪ ಅಂತಂದ್ರೆ ತೆರಿಗೆಯನ್ನು ಯಾವ ರೀತಿ ಅಂತ ನಾವು ಅವರ ಮೇಲೆ ಹಾಕಿದರೆ ಅದು ಯಾವ ರೀತಿ ಯಾವ ಸಮಯದಲ್ಲಿ ನಮಗೆ ದೊರೆಯಬಹುದು ಎಂಬುದು ಈ ಸರ್ಕಾರಕ್ಕೆ ಮೊದಲೇ ಇದು ತಿಳಿದಿರಬೇಕಂತಕ್ಕಂಥ ಒಂದು ಹಿತಲಕ್ಷಣ ಆಗಿದೆ. ಇನ್ನು ಮೂರನೇದಾಗಿ ಅನುಕೂಲತೆಯ ನಿಯಮ ಅಂತಕ್ಕಂಥದ್ದು. ಇಲ್ಲಿ ಆಡಮ್ ಸ್ಮಿತ್ತನು ಪ್ರಕಾರ ಪ್ರತಿಯೊಂದು ತೆರಿಗೆಯನ್ನು ತೆರಿಗೆದಾರನಿಗೆ ಪಾವತಿ ಮಾಡಲು ಹೆಚ್ಚು ಅನುಕೂಲಕರವಾದ ಸಮಯ ಅಥವಾ ವಿಧಾನದಲ್ಲಿ ವಿಧಿಸಬೇಕು. ಈ ಆಡಮ್ ಸ್ಮಿತ್ನ ಪ್ರಕಾರ ಅನುಕೂಲತೆಯ ನಿಯಮದಲ್ಲಿ ಏನಂದ್ರೆ ಪ್ರತಿಯೊಂದು ತೆರಿಗೆ ಏನಪ್ಪ ಅಂತಂದ್ರೆ ತೆರಿಗೆದಾರನ ಏನು ಪಾವತಿ ಮಾಡ್ತಿರ್ತಾನಲ್ಲ ಅವನ ಅನುಕೂಲಕರವಾದಂಥ ಸಮಯಕ್ಕೆ ಅಥವಾ ವಿಧಾನದಲ್ಲಿ ಏನು ಮಾಡಬೇಕು, ಇವರು ಟ್ಯಾಕ್ಸನ್ನು ಹಾಕಬೇಕು. ತೆರಿಗೆದಾರರಲ್ಲಿ ಹಣವಿದ್ದಾಗ ಮಾತ್ರ ತೆರಿಗೆ ವಿಧಿಸಬೇಕೆಂಬುದು ಈ ನಿಯಮದ ತಿರುಳು. ತೆರಿಗೆದಾರನಲ್ಲಿ ಹಣ ಇರ್ಲಿಕ್ಕಿರ್ತಕ್ಕಂಥ ಹಣ ಇದ್ದಿಲ್ಲ ಅಂದ್ರಪ್ಪ ಅಂತಂದ್ರೆ ಅವನು ಯಾವ ರೀತಿಯಾದಂಥ ಹಣ ಕೊಡ್ತಾನ, ಅದಕ್ಕೋಸ್ಕರವಾಗಿ ತೆರಿಗೆದಾರನ ಏನಿರ್ತಾನಲ್ಲ ಅವನಲ್ಲಿ ಯಾವ ರೀತಿ ಎಷ್ಟು ಹಣವಿರ್ತೈತಿ ಆವಾಗ ಮಾತ್ರ ಅವನಿಗೆ ತೆರಿಗೆಯನ್ನು ವಿಧಿಸಿದ್ರೆ ಈ ನಿಯಮಕ್ಕೊಂದು ಅರ್ಥ ಬರ್ತೈತಿ. ತೆರಿಗೆದಾರರಲ್ಲಿ ಹಣವಿಲ್ಲದಿದ್ದಾಗ ತೆರಿಗೆ ವಿಧಿಸಿದರೆ ಅವರಿಗೆ ಅಸಹನೀಯವಾದಂಥ ತೊಂದರೆಯಾಗುತ್ತೈತಿ. ತೆರಿಗೆದಾರನಲ್ಲಿ ಹಣವಿದ್ದಕ್ಕಂಥ ಸಮಯದಲ್ಲಿ ವಿಧಿಸಿದ್ರೆ ಅವನಿಗೆ ಉತ್ತಮ. ಅದೇ ರೀತಿಯಂಥ ಅವನಲ್ಲಿ ಹಣ ಇರದೇ ಇರ್ತಕ್ಕಂಥ ಸಮಯದಲ್ಲಿ ಅವನಿಗೆ ಹಣವನ್ನು ಕೇಳಿದರೆ ಅದು ತೊಂದರೆ ಆಗ್ತೈತಿ. ಅಂತಹ ತೆರಿಗೆಯು ನ್ಯಾಯ ಭಾರವಾಗಿರಬಹುದು ಮತ್ತು ಸಮಂಜಸವಲ್ಲದ್ದು ಆಗಿರುತ್ತದೆ. ತೆರಿಗೆದಾರರಿಗೆ ಅನುಕೂಲಕ ಉಂಟಾಗದಂತಹ ಮತ್ತು ಸುಲಭವಾಗಿ ಪಾವತಿ ಮಾಡಲು ಸಾಧ್ಯವಾಗುವಂತಹ ಸಮಯದಲ್ಲಿ ತೆರಿಗೆ ವಿಧಿಸಬೇಕು. ಅವನಿಗೆ ಯಾವ ರೀತಿಯಂಥ ಅನುಕೂಲಕರ ಇರ್ತೈತಿ ಆವಾಗ ಮಾತ್ರ ಅವನಿಗೆ ತೆರಿಗೆ ಮಾಡಲು ಪಾವತಿ ಮಾಡಲು ಅವನಿಗೆ ಸಾಧ್ಯವಾಗುವಂಥ ಸಮಯದಲ್ಲಿ ಏನು ಮಾಡಬೇಕು, ತೆರಿಗೆಯನ್ನು ಅವನಿಗೆ ವಿಧಿಸಬೇಕು. ಇಲ್ಲಿ ಉದಾಹರಣೆ ಹೇಳಬೇಕಂದ್ರೆ ವೃತ್ತಿ ತೆರಿಗೆಯನ್ನು ನೌಕರರಿಂದ ತಿಂಗಳ ಪ್ರಾರಂಭದಲ್ಲಿ ಮತ್ತು ಭೂ ಕಂದಾಯವನ್ನು ಭೂ ಮಾಲೀಕರಿಂದ ಸುಗ್ಗಿಯ ನಂತರ ವಸೂಲಿ ಮಾಡುವುದು ಇದು ಒಂದು ಈ ಒಂದು ಅನುಕೂಲತೆಯ ನಿಯಮದ ಒಂದು ಉದಾಹರಣೆ ಅಂತಕ್ಕಂಥದ್ದು. ಇನ್ನು ನಾಲ್ಕನೇದಾಗಿ ನೋಡೋದಾದ್ರೆ ಮಿತವ್ಯಯದ ನಿಯಮ ಅಂತಕ್ಕಂಥದ್ದು.
ಇಲ್ಲಿ ಇದು ಆಡಮ್ ಸ್ಮಿತ್ನ ಪ್ರತಿಪಾದಿಸಿರುವ ಕೊನೆಯ ನಿಯಮ. ಈ ನಿಯಮದ ಪ್ರಕಾರ ತೆರಿಗೆಯ ವಸೂಲಿಗೆ ಬಹಳ ಕಡಿಮೆ ಮೊತ್ತದ ಹಣ ವೆಚ್ಚವಾಗಬೇಕು. ಈ ಆಡಮ್ ಸ್ಮಿತ್ನ ಕೊನೆಯ ನಿಯಮ ಏನು ಹೇಳ್ತಂದ್ರೆ, ಈ ತೆರಿಗೆದಾರನ ವಸೂಲಿ ಬಹಳ ಕಡಿಮೆ ಮೊತ್ತದ ಹಣವಾಗಿರಬೇಕು. ಅಂದ್ರೆ ಈಗ ಅವನಲ್ಲಿ ಹಣ ಇದೆ ಅಂತಕ್ಕಂಥದ್ದು ನೋಡೋದಾದ್ರೆ ಅವನಿಗೆ ಒಮ್ಮೆ ಬಕಳಟ್ಟು ಹಣವನ್ನು ಅವನಿಗೆ ತೆರಿಗೆ ಮೂಲಕ ನಾವು ವಿಧಿಸಿದ್ರೆ ಅದು ಸಮಂಜಸವಲ್ಲ ಅಂತಕ್ಕಂಥದ್ದು ಈ ಆಡಮ್ ಸ್ಮಿತ್ನ ಪ್ರತಿಪಾದಿಸಿದ್ದಾರೆ. ಅದೇ ರೀತಿ ತೆರಿಗೆ ವಸೂಲಿಯಲ್ಲಿ ಮಿತವ್ಯಯ ಸಾಧಿಸಿದಾಗ ಮಾತ್ರ ಸರ್ಕಾರದ ಬೊಕ್ಕಸಕ್ಕೆ ಗರಿಷ್ಠ ಮೊತ್ತದ ಆದಾಯ ದೊರೆತೈತಿ. ಇದು ಒಮ್ಮೆಗೆ 10 ರೂಪಾಯಿ ಅಂತ ತೆರಿಗೆಯನ್ನು ವಿಧಿಸಿದ್ರೆ ಹೆಂಗೆ, 1-2 ರೂಪಾಯಿ ಅಂತ ಸಮಂಜಸವಾದಂತಹ ತೆರಿಗೆಯನ್ನು ನಾವು ವಿಧಿಸಿದ್ರೆ ಆ ಸರ್ಕಾರದ ಬೊಕ್ಕಸಕ್ಕೆ ಗರಿಷ್ಠ ಮೊತ್ತದ ಆದಾಯ ದೊರೆತಿರ್ತೈತಿ. ಅದರಿಂದ ತೆರಿಗೆಯಿಂದ ಸಂಗ್ರಹವಾಗುವ ಹಣವು ಅದರ ವಸೂಲಿಗಾಗಿ ಖರ್ಚು ಮಾಡುವ ಹಣಕ್ಕಿಂತ ಬಹಳ ಜಾಸ್ತಿ ಇರಬೇಕು. ಈ ಏನಪ್ಪ ಅಂತಂದ್ರೆ ಈ ತೆರಿಗೆಯಿಂದ ಸಂಗ್ರಹವಾಗುವ ಹಣವು ಅದರ ವಸೂಲಿಗಾಗಿ ಖರ್ಚು ಮಾಡುವಂತಹ ಹಣಕ್ಕಿಂತ ಏನಂದ್ರೆ ಬಹಳ ಜಾಸ್ತಿಯಾಗಿರಬೇಕು. ಇಲ್ದಿದ್ದರೆ ತೆರಿಗೆಯಿಂದ ದೊರೆಯುವ ಬಹುಭಾಗ ಆದಾಯವು ತೆರಿಗೆ ವಸೂಲಿಗೆ ವೆಚ್ಚವಾಗಿ ಸರ್ಕಾರಕ್ಕೆ ಯಥೋಚಿತ ಪ್ರಮಾಣದ ವರಮಾನ ದೊರೆಯುವುದಿಲ್ಲ ಅಂತಕ್ಕಂಥದ್ದು. ಮಿತವ್ಯಯದ ನಿಯಮಕ್ಕೆ ಬದ್ಧವಾಗಿರುವ ತೆರಿಗೆಯು ಆದರ್ಶ ತೆರಿಗೆ ಪದ್ಧತಿಯಾಗಿರುತ್ತದೆ ಅಂತಕ್ಕಂಥ ಈ ಒಂದು 4 ನಿಯಮಗಳಂದರೆ ಇದು ಆಡಮ್ ಸ್ಮಿತ್ನ ಪ್ರತಿಪಾದಿಸಿದಂಥ 4 ನಿಯಮಗಳ ಬಗ್ಗೆ ಈ ರೀತಿಯಾದಂಥ ಅವರು ಹೇಳಿದ್ದಾರೆ ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಆಡಮ್ ಸ್ಮಿತ್ನ 4 ನಿಯಮಗಳು ಹಾಗೂ ತೆರಿಗೆಯ ಸೂತ್ರಗಳಂತಕ್ಕಂಥದ್ದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವೀಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.